Praise Lord, hallelujah, hallelujah. 2024 ಎರಡನೇ ದಿನ, ಎರಡನೇ ತಾರೀಕು. ನಿಮ್ಮ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಎಲ್ಲ ಈ ಮುಂದಿನ ವರ್ಷ ಇಡೀ ವರ್ಷ ಆನಂದ, ಆರೋಗ್ಯ, ಅಭಿಷೇಕ, ಆದಾಯ ನಿಮಗೆ ಇರಲಿ ಅಂತ ಯೇಸು ನಾಮದಲ್ಲಿ ಬೇಡ್ತಾ ಇದ್ದೇನೆ. ಹೇಗಿದ್ದೀರಾ? ರೋಸ್ ಕುಕ್ಕಿ ಕಲಕಲ ತಿಂದ್ರ? ಚೆನ್ನಾಗಿರಿ, ಭಯಪಡಬೇಡಿ, ನಿರಾಶರಾಗಬೇಡಿ. ಇತ್ತೀಚಿನ ದಿನದಲ್ಲಿ ತುಂಬ ಜನ ಸಾಲ ಮಾಡ್ಕೊಂಡಿದ್ದೀರ, ಸಾಲ ತೀರ್ಸಕ್ಕಾಗ್ತಾ ಇಲ್ಲ, ಮನೆ ಮಾರಕ್ಕಿಟ್ರೆ ಸೇಲ್ ಆಗ್ತಾ ಇಲ್ಲ. ಬ್ರದರ್, ನನ್ನ ಮನೆ ಸೇಲ್ ಆದರೆ ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳೋರು ಎಷ್ಟೋ ಜನ. ನಾನು ಪ್ರೇಯರ್ ಮಾಡ್ತಾ ಇದ್ದೀನಿ, ನಿಮ್ಮ ಕಷ್ಟಗಳನ್ನು ಸಂಕಟಗಳನ್ನು ದೇವರಿಗೆ ಒಪ್ಪಿಸಿ. ಈ ಲೋಕದಲ್ಲಿ ಕಷ್ಟ ಸಂಕಟಗಳು ತಪ್ಪಿದ್ದಲ್ಲ, ತಪ್ಪಿದ್ದಲ್ಲ. ಎಲ್ರಿಗೂ ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ, ನಿನಗೆ ನಿನ್ನದೇ ಆದ ಭಾರ. ಏನಾಗುತ್ತೆ, ಈ ಕಷ್ಟಗಳು, ದುಃಖಗಳು, ರೋಗಗಳು ಬಂದಾಗ ನೆಗೆಟಿವ್ ಎನರ್ಜಿ, ನಮ್ಮಲ್ಲಿರುವ ನೆಗೆಟಿವ್ ಎನರ್ಜಿ ಸೂಸೈಡ್ ಮಾಡ್ಕೋ, ಆತ್ಮಹತ್ಯೆ ಮಾಡ್ಕೋ, ನೀ ಬದುಕಬೇಡ, ನೀನು ಸಾಯಿ, ನಿಂದೇನು ಮಾಡೋಕ್ಕಾಗಲ್ಲ. ನಿರಾಶರಾಗಬೇಡಿ. ಲೂಕ 18:1 ಯೇಸು ಹೇಳಿದ್ರು, ನಿರಾಶರಾಗದೆ ಪ್ರಾರ್ಥಿಸಿರಿ, ಪ್ರಾರ್ಥಿಸಿರಿ, ಒಂದಲ್ಲ ಒಂದು ದಿನ ನಿಮ್ಮ ಪ್ರಾರ್ಥನೆ ಕೇಳ್ತಾರೆ. ನೋಡಿ, 12 ವರ್ಷದ ರಕ್ತಸ್ರಾವ ರೋಗಿಗೆ 12 ವರ್ಷವೂ ಆ ರೋಗ ಇತ್ತು. ಫೈನಲಿ ಯೇಸುವನ್ನು ನಂಬಿದ್ಲು, ಯೇಸುವಿನ ಬಟ್ಟೆ ಮುಟ್ಟಿದ್ಲು, ಸೌಖ್ಯ ಆಯಿತು. 38 ವರ್ಷದ ಪಾರ್ಶ್ವವಾಯು ರೋಗಿ ಬೆತ್ಸದ ಕೊಳದ ಬಳಿ ಆಫ್ಟರ್ 38 ಇಯರ್ಸ್, 32 ಇಯರ್ಸಿನ ಜೀಸಸ್ ಬಂದು ಮುಟ್ಟಿ ಸೌಖ್ಯ ಕೊಟ್ಟರು. ಹೆದರಬೇಡಿ, ನಿಮಗೆ ಅಂತ ಒಂದು ಟೈಮ್ ಇದೆ, ಆ ಟೈಮ್ ಬರುತ್ತೆ. ಇವತ್ತು ಬರ್ಬೋದು, ಈ ಕ್ಷಣ ಬರ್ಬೋದು, ನಾಳೆ ಬರ್ಬೋದು. ಜೀವ ಮುಖ್ಯ. ಲೋಕವನ್ನೆಲ್ಲ ಸಂಪಾದನೆ ಮಾಡಿದ್ರು ನಿನ್ನ ಪ್ರಾಣವಾದರೆ ಏನು ಲಾಭ? ಜೀವ ಅಮೂಲ್ಯವಾದದ್ದು. ತನ್ನ ಸ್ವಂತ ಜೀವವನ್ನೇ ನಮಗಾಗಿ ಕೊಟ್ಟ ಯೇಸು ಕೈ ಬಿಡಲ್ಲ. ಇಲ್ಲಿ ಇವತ್ತಿನ ವಾಕ್ಯ ಮತ್ತಾಯ 16ನೇ ಅಧ್ಯಾಯ. ಯೇಸು ಶಿಷ್ಯಂದ್ರನಿಗೆಲ್ಲ ಕೂರಿಸಿ, ನನ್ನ ಬಗ್ಗೆ ಜನರು ಏನು ಹೇಳ್ತಾರೆ, ನಾನು ಯಾರು ಅಂತ ಹೇಳ್ತಾರೆ, ಜನರಿಗೆ ನನ್ನ ಬಗ್ಗೆ ಅಭಿಪ್ರಾಯ ಏನು? ಅವಾಗ ಶಿಷ್ಯಂದ್ರ ಹೇಳ್ತಾರೆ, ಸ್ನಾನಿಕ ಯೋಹಾನ, ನೀವೇ ಸ್ನಾನಿಕ ಯೋಹಾನ, ಏಲಿಯ ಪ್ರವಾದಿ, ಯೆರೆಮೀಯ ಪ್ರವಾದಿ. ಈ ರೀತಿ ಒಬ್ಬೊಬ್ಬರು ಒಂದೊಂದು ಐಡಿಯಾ ಹೇಳ್ತಾರೆ. ಜನ ಮಾತಾಡೋದಂಗೆ ಮತ್ತೆ ಏಲಿಯ ಪ್ರವಾದಿ ಹುಟ್ಟಿ ಬಂದಿದ್ದಾನೆ, ಯೆರೆಮೀಯ ಬಂದಿರಬೇಕು ಅಂತ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಯೇಸು ಕೇಳ್ತಾರೆ, ನೀವೇನು ಹೇಳುತ್ತೀರಿ? ನೀವು ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ದೀರಾ, ಏನು ಅಂತ ತಿಳ್ಕೊಂಡಿದ್ದೀರಾ? ಇವತ್ತು ನಾನು ಅದೇ ಪ್ರಶ್ನೆ ಕೇಳ್ತೀನಿ, ಯೇಸು ನಿಮಗೆ ಏನಾಗಿದ್ದಾರೆ? ಯೇಸು ನಿಮಗೆ ಏನಾಗಿದ್ದಾರೆ? ಸ್ವಲ್ಪ ಕಣ್ಮುಚ್ಚಿ ಯೋಚನೆ ಮಾಡಿ. ನಾನು ಹೇಳ್ಬೇಕು ಅಂದ್ರೆ ಒಂದೇ ವಾಕ್ಯದಲ್ಲಿ, ನನಗೆ ನನ್ನ ಯೇಸು ಸರ್ವಸ್ವವೂ ಆಗಿದ್ದಾರೆ. ಹೇಳ್ತೀನಿ ಯಾವ್ದ್ಯಾವುದು ಏನೇನು ಅಂತ. ನಿಮಗೆ ಯೇಸು ಏನಾಗಿದ್ದಾರೆ? ಹತ್ತರಲ್ಲಿ ಒಂದು ದೇವರ ಅಥವಾ ಒಂದೇ ದೇವರು ಯೇಸುವ ಅನ್ನೋದನ್ನ ಯೋಚನೆ ಮಾಡಿ. ಪೇತ್ರ ಹೇಳ್ತಾನೆ, ನೀವು ಅಭಿಷಕ್ತರಾದ ಲೋಕೋದ್ಧಾರಕ ತಾವೇ. ಇವಾಗ ನೀವು ಮೆಸ್ಸಯ್ಯ, ಲೋಕೋದ್ಧಾರಕ, ಬರಲಿರುವ ಯೇಸು ಮೆಸ್ಸಯ್ಯ ನೀವೇ ಅಂತ ಪೇತ್ರ ಹೇಳ್ತಾರೆ. ಅದಕ್ಕೆ ಯೇಸು ಹೇಳ್ತಾರೆ, ಸತ್ಯವನ್ನೇ ನುಡಿದೆ, ಇದು ನಿನಗೆ ತಿಳಿಯಪಡಿಸಿದ್ದು ಪರಲೋಕದ ನನ್ನ ತಂದೆ ಪರಿಶುದ್ಧಾತ್ಮ. ನೀನು ನನ್ನ ಕುರಿಗಳನ್ನು ಮೇಯಿಸು, ಅಧಿಕಾರವನ್ನು ಕೊಡ್ತಾರೆ. ಇವತ್ತು ಅದೇ ಯೇಸು ನಿನಗೇನಾಗಿದ್ದಾರೆ? ನನಗೆ ಕತ್ತಲೆಯಲ್ಲಿ ಬೆಳಕಾಗಿದ್ದಾರೆ. ಯಾಕೆಂದ್ರೆ ನಾನೇ ಬೆಳಕು ಅಂತ ಹೇಳಿದವರವರು. ಹೆಂಗೆ ಹೇಳ್ತೀನಿ ಅಂದ್ರೆ, ನಮ್ದು ಸುಮಾರು 16-17 ವರ್ಷದ ಹಿಂದೆ ಊಟಿಯಲ್ಲಿ ಧ್ಯಾನ ಮುಗಿಸಿ ನಾವು ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಅವತ್ತು ನಮ್ಮ ಜೊತೆಗೆ ಆಡಕ್ಕೆ ಬಂದಿದ್ದು ಸ್ಟೀವನ್ ಅಂತ ಹುಬ್ಳಿ ಹುಡುಗ, ಹಾಗೆ ಜಾನಿ ನನ್ನ ತಾಯಿ ತಮ್ಮ ಚೆನ್ನಾಗಿ ಆಡ್ತಿದ್ದ. ನಾವೆಲ್ಲ ಅಲ್ಲಿ ಊಟಿಯಲ್ಲಿ ಧ್ಯಾನ ಮುಗಿಸಿದಾಗ 6 ಗಂಟೆ ಆಯಿತು. ರಾತ್ರಿ ಅಲ್ಲಿಂದ ಬಿಟ್ಟು ಊಟ ಗೀಟ ಮಾಡಿ ಬಿಡುವಾಗ 8 ಗಂಟೆ ಆಯಿತು. ಮಾರನೇ ದಿನ ಹುಬ್ಳಿಯಲ್ಲಿ ಇರ್ಬೇಕು ಸಾಯಂಕಾಲ ನಾವು ಹೊರಟ್ವಿ. ನಾವು ಅಲ್ಲಿಂದ ಬರ್ತಾ ಬರ್ತಾ ಚನ್ನರಾಯಪಟ್ಟಣ ದಾಟಿ ಸ್ವಲ್ಪ ದೂರ ಬಂದ್ವಿ. ನಮ್ಮ ಕಾರ್ನಲ್ಲಿ ಹೊಗೆ ಬಂತು. ನೋಡ್ತೀವಿ ಬೆಂಕಿ, ಬ್ಯಾಟ್ರಿಯಲ್ಲಿ ಬೆಂಕಿ ಬರ್ತಾ ಇದೆ. ಏನು ಮಾಡೋದು ಗೊತ್ತಿಲ್ಲ ನಮಗೆ. ನಾವು ಎಲ್ಲರೂ ಇಳಿದು ಬಿಟ್ವಿ. ಪೆಟ್ರೋಲ್ ಟ್ಯಾಂಕ್ ಪಕ್ಕದಲ್ಲೇ ಇದೆ.
ಬ್ಲಾಸ್ಟ್ ಆದರೆ ನಾನಂದೆ ಬಾ ಫಸ್ಟ್ ಇಳೀರಿ ಇಳೀರಿ ಅಂತ. ಪಕ್ಕದಲ್ಲೇ ಒಂದು ಊರು, ಏನು ಮಾಡೋದು ಗೊತ್ತಿಲ್ಲ. ಅಲ್ಲಿ ಇದ್ದವ್ರಿಗೆಲ್ಲ ಹೇಳಿದ್ವಿ, ಅವರೆಲ್ಲ ನೀರು ತಂದು ಹಾಕಿದ್ರು. ಇನ್ನೂ ಕಿರಿಕಿರಿ ಕಿರಿಕಿ ಅಂತ ಬೆಂಕಿ ಬರ್ತಾನೆ ಇದೆ. ನಾವು ಅಲ್ಲಿಂದ ಫಸ್ಟ್ ಪ್ರೇಯರ್ ಮಾಡೋಣ. ನಾವು ಅಲ್ಲಿ ಬೆಂಕಿ ಉರಿತಾ ಇದೆ, ಪ್ರೇಯರ್ ಮಾಡ್ತೀವಿ. ಎಸ್, ಏನು ಮಾಡಬೇಕು ನಾವು? ನಾನೇ ಮಾರ್ಗ ಎಂದವರೇ ಮಾರ್ಗ ತೋರಿಸ್ರಿ, ನಾನೇ ಬೆಳಕು ಅಂದವರೇ 12 ಗಂಟೆ ಕರೆಕ್ಟ್ 12 ಗಂಟೆ ನಮಗೆ ಬೆಳಕಾಗಿ ಬನ್ನಿ. ಯೇಸುವೆ ಸಹಾಯಿಸಿ, ನಮಗೆ ಸಹಾಯ ಮಾಡಿ ಕಣ್ಣೀರಿನಲ್ಲಿ ಬೇಡ್ಕೊಂಡ್ವಿ. ಬೇಡ್ಕೊಂಡಾಗ ನನಗೆ ದೇವರೊಂದು ವಿಷನ್ ಕೊಟ್ಟರು, ಆಂಟನಿ. ಯಾವ ಆಂಟನಿ? ನನ್ನ ಹತ್ರ ಸುಮಾರು ಆಂಟನಿ ಇದ್ದಾರೆ. ಯಾವ ಆಂಟನಿ? ಬೆಂಗಳೂರು ಆಂಟನಿ. ನನಗೆ ಗೊತ್ತಾಯಿತು ಬೆಂಗಳೂರಿನಲ್ಲಿ ಅವರ ತಮ್ಮಂದರು ವರ್ಕ್ಶಾಪ್ ಮಾಡ್ತಾ ಇದ್ದಾರೆ ಫೋರಮ್ ಮಾಲ್ ಪಕ್ಕದಲ್ಲಿ. ತಕ್ಷಣ ಆಂಟನಿಗೆ ಫೋನ್ ಮಾಡಿದೆ. ಆಂಟನಿ, ಎಲ್ಲಿದ್ದೀರಾ ನೀವು? ಚನ್ನರಾಯಪಟ್ಟಣದ ಹತ್ರ. ಬ್ರದರ್, ಒಂದು 5 ನಿಮಿಷ ಬಿಟ್ಟು ಫೋನ್ ಮಾಡ್ತೀವಿ. 5 ನಿಮಿಷ ಬಿಟ್ಟು ಫೋನ್ ಬಂತು, ಲೊಕೇಶನ್ ಹಾಕ್ರಿ. ಲೊಕೇಶನ್ ಹಾಕಿದ್ವಿ. ಬ್ರದರ್, 1-1.5 ಗಂಟೆಗೆ ನಾವು ಬರ್ತೀವಿ, ಆ ಕಾರ್ ಹತ್ರ ಯಾರು ಹೋಗಬೇಡಿ, ದೂರ ನಿಂತ್ಕೊಳ್ಳಿ, ಸ್ತುತಿ ಮಾಡ್ತಾ ಇರ್ರಿ. ಆ ಊರಿನವರೆಲ್ಲ ಬಂದರು. ಇದೇ ಜಾಗದಲ್ಲಿ 8 ಸಲ ಆಕ್ಸಿಡೆಂಟ್ ಆಗಿದೆ ಬ್ರದರ್. ಇಲ್ಲಿ ರಾತ್ರಿ ಏನೇನೋ ಓಡಾಡುತ್ತೆ, ಎಲ್ಲರೂ ಇಷ್ಟೊತ್ತಿಗೆ ಯಾರು ಬರಲ್ಲ ಇಲ್ಲಿಗೆ. ನಿಮಗೆ ಆಕ್ಸಿಡೆಂಟ್ ಆಗಿಲ್ಲ. ಇಲ್ಲಿ ಅಲ್ಲೆಲ್ಲ ಎಂಥದೋ ಒಂಥರ ಮರದ ಅಂಟು ಕೆಳಗೆ ಬಿದ್ದಿತ್ತು, ಕಾಲು ಹೆಜ್ಜೆ ಇಡಕ್ಕೂ ಆಗಲ್ಲ. ಬನ್ನಿ ನಮ್ಮ ಮನೆಯಲ್ಲಿ ಮಲ್ಕೊಂಡು ಬೆಳಿಗ್ಗೆ ಹೋಗೋಣ ಅಂದರು. ಅಷ್ಟೊತ್ತಿಗೆ 1-1.5 ತಾಸಿಗೆ ಅಂತೋಣಿ ಅವ್ರ ತಮ್ಮಂದರು ಎಲ್ಲರೂ ಬಂದರು. ಬ್ಯಾಟ್ರಿ ತೊಗೊಂಬಂದರು. ಈ ಬ್ಯಾಟ್ರಿ ಬಿಚ್ಚಿದ್ರು, ಹೊಸ ಬ್ಯಾಟ್ರಿ ಹಾಕಿದ್ರು. ನೀವು ನಂಬ್ತೀರೋ ಬಿಡ್ತೀರೋ, ಸುಮಾರು 150 ಕಿಲೋಮೀಟರ್ ದೂರ ಇದ್ದೀವಿ ನಾವು. ಕೇವಲ 1.5-2 ಗಂಟೆಯಲ್ಲಿ ಬಂದು ವಿತಿನ್ 2 ಅವರ್ಸ್ನಲ್ಲಿ ನಮ್ಮ ಗಾಡಿಯನ್ನು ರೀಸೆಟಪ್ ಮಾಡಿದ್ರು. ನಾನು ಕೇಳಿದೆ ಅವರಿಗೆ, ಬ್ಯಾಟ್ರಿದು ಕಾಸೆಷ್ಟು? ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ನರಕಕ್ಕೆ ಹೋಗಲ್ಲ ನಾವು. ಬ್ರದರ್ಗೆ ಸಹಾಯ ಮಾಡಿದ್ವಿ. ಅವರ ಅಣ್ಣ ತಮ್ಮಂದ್ರು 5 ಜನನು ಬಂದಿದ್ರು. ಅವ್ರು ಹೇಳಿದ್ರು, TK George cinema ನಟ ಅಂತ ಬರಲಿಲ್ಲ, ದೇವರ ಮಗ ಅಂತ ಬಂದಿದ್ದೀವಿ. ನಿಮಗೆ ಕೊಟ್ಟ ಒಂದು ಗ್ಲಾಸ್ ತಣ್ಣೀರು ಕೂಡ ಆಶೀರ್ವಾದ, ನಮಗೆ ಆಶೀರ್ವಾದ ಬ್ರದರ್ ಅಂದರು. ಹಾಗೆ ನನ್ನ ದೇವರು ಕತ್ತಲೆಯಲ್ಲಿ ಬೆಳಕಾಗಿ, ದಾರಿ ತಪ್ಪಿದ ನಮಗೆ ಮಾರ್ಗವಾಗಿ ಜ್ಯೋತಿಯಾದರು. ನನಗೆ ನನ್ನ ಯೇಸು ಮಾರ್ಗ ದೀಪ. ಎರಡನೇದು, ನನ್ನ ಯೇಸು ನನಗೆ ಆರೋಗ್ಯದಾಯಕ. ವಿಮೋಚನೆ ಕಾಂಡ 15:26 ದೇವರು ಹೇಳ್ತಾರೆ, ನನ್ನ ಆಜ್ಞೆಯಂತೆ ನೀವು ನಡೆದರೆ ನಾನು ನಿಮಗೆ ಆರೋಗ್ಯದಾಯಕನು. ವಿಮೋಚನೆ ಕಾಂಡ 15:26, ಆರೋಗ್ಯದಾಯಕ. ಅದು ಅಷ್ಟೇ, ಸರಿಸುಮಾರು 16-17 ವರ್ಷದ ಹಿಂದೆ ಒಂದಿನ ಪ್ರಾರ್ಥಿಸಿದೆ ನಾನು, ದೇವ ನಾನು ಹೋಲಿ ಲ್ಯಾಂಡ್ ನೋಡೇ ಇಲ್ಲ, ಜೆರುಸಲೇಮ್ ಯಾವುದೂ ನೋಡಿಲ್ಲ, ಇಸ್ರೇಲ್ಗೆ ಹೋಗಬೇಕು, ನನ್ನ ಹತ್ರ ದುಡ್ಡಿಲ್ಲ, ಏನು ಮಾಡೋದು? ಪ್ರಾರ್ಥನೆ ಮುಗೀತು. ಮುಗಿದು ಸ್ವಲ್ಪ ಹೊತ್ತಿಗೆ ನನಗೆ ಒಂದು ಕಾಲ್ ಬಂತು, ಹೊಸ ನಂಬರ್. ನಾನು ಸುಮಾರು 9 ಗಂಟೆ ಸಾಯಂಕಾಲ. ನಾನು ಹಲೋ ಯಾರು ಅಂದೆ. ಬ್ರದರ್, ನಾನು ಇಸ್ರೇಲಿಂದ ಮಾತಾಡ್ತಾ ಇದ್ದೀನಿ, ನಮಗೆ ಒಂದು ತಿಂಗಳು 1.5 ತಿಂಗಳು ನೀವು ಇಲ್ಲಿಗೆ ಬರಬೇಕು. ನಾನು ಕೇಳಿದೆ, ನೀವು ಯಾರು? ನಾನು ಪ್ರಕಾಶ್ ಅಂತ, ಇಲ್ಲಿ ಒಂದು ಪ್ರೇಯರ್ ಟೀಮ್ ಮಾಡಿದ್ದೀವಿ, ಇಲ್ಲಿ ನಾನು ಲೀಡ್ ಮಾಡ್ತಾ ಇದ್ದೀನಿ, ಎಲ್ಲರೂ TK George brother ಬೇಕು, ಅವ್ರನ್ನ ಕರೆಸ್ರಿ ಅಂತಿದ್ದಾರೆ, ನಾವೇ ವೀಸಾ ಅದು ಇದು ನಾವೆಲ್ಲ ಮಾಡ್ತೀವಿ, ನೀವು ಬರಬೇಕು. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ತಕ್ಷಣ ಒಪ್ಕೊಂಡೆ. ಇವತ್ತಿನ ಇಷ್ಟು ಫೇಮಸ್ ಆಗಿರೋ ಪ್ರಕಾಶ್ ಅವತ್ತು ನನ್ನನ್ನು ಕರೆಸಿ ಇಸ್ರೇಲ್ನಲ್ಲಿ ನಾನು ಫಾದರ್ ಫ್ರಾಂಕ್ಲಿನ್ 1.5 ತಿಂಗಳು ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮ ಎಲ್ಲ ಕಡೆ ಹೋಗಿ ಸುವಾರ್ತೆ ಸಾರಿದ್ವಿ. ತುಂಬ ಜನ ಕೊಂಕಣಿ ಪೀಪಲ್ಸ್ ಇದ್ದಾರೆ ಇಸ್ರೇಲ್ನಲ್ಲಿ, ಅರ್ಜಿಲಿಯಾ, ತೆಲ್ವಿ ಎಲ್ಲ ಕಡೆ ಹೋದ್ವಿ ನಾವು. ಎಲ್ಲ ಕಡೆನೂ ಕೆಲವು ಕಡೆ 100 ಜನ, ಕೆಲವು ಕಡೆ 50 ಜನ, ಕೊನೆ ದಿನ 200-300 ಜನ ಸೇರಿದ್ರು. ನನ್ನ ಕನ್ನಡ ಪ್ರಸಂಗವನ್ನ ಭಾಷಾಂತರ ಮಾಡಿದ್ದು ಪ್ರಕಾಶ್. ನಾನೇ ಮಾರ್ಗ ಅಂತ ಹೇಳಿದ ದೇವರು ಅಲ್ಲಿ ಕೂಡ ಮಾರ್ಗವಾದರು ನನಗೆ. ನಾನು ಇದು ಯಾಕೆ ಹೇಳ್ತಿದ್ದೇನೆ ಅಂದರೆ, ನಾನು ಇಸ್ರೇಲ್ಗೆ ಹೋಗಬೇಕು ಅನ್ನುವ 2 ದಿನದ ಹಿಂದೆ ಸ್ವಲ್ಪ ಈ ಜಾಗದಲ್ಲಿ ನೋವಾಯಿತು. ನಾನು ಯಾವುದಕ್ಕೂ ಊರಿಗೆ ಹೋಗ್ತಾ ಇದ್ದೀನಿ, ಅದು ಟ್ಯಾಬ್ಲೆಟ್ಸ್ ಇಸ್ಕೊಂಡು ಹೋಗೋಣ ಅಂತ ನಾನು ಪರಿಚಯಿಸಿದ ಡಾಕ್ಟರ್ ಹತ್ರ ಹೋದೆ. ಅವ್ರಿಗೆ ಅಂದ್ರೆ ಈ ಸ್ವಲ್ಪ ಇಲ್ಲಿ ಏನೋ ಒಂದು ನೋವಾಯಿತು ಅಂದೆ. ಈಗಲೇ ಸ್ಕ್ಯಾನಿಂಗ್ ತೆಗಿಬೇಕು, ECG ತೆಗಿಬೇಕು. ನಾನು ಏನು ಸ್ವಲ್ಪ ಬಂದು ಹೋಯ್ತು, 2 ನಿಮಿಷ ಬಂತು ಹೋಯ್ತು ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ನೀವು ಹೋಗಿ ಬರ್ಕೊಟ್ರು. ಹೋದೆ ನಾನು. ಅವರು ECG ತೆಗೆದ್ರು. Oh my God, oh my God ಅಂದರು. ಸ್ಕ್ಯಾನಿಂಗ್ ತೆಗೆದ್ರು. ಓ ಮೈ ಗಾಡ್. ಅವರು ಮಾಡುವ ಆ್ಯಕ್ಷನ್ಗೆ, ವಾಯ್ಸ್ಗೆ ಎದುರುಬಿಟ್ಟೆ ನಾನು. ಇನ್ನು 2 ದಿನ ಇದು ಇಸ್ರೇಲ್ಗೆ ಹೋಗ್ಬೇಕು. ಅವರಂದ್ರೆ ನಿಮ್ಮ ಹಾರ್ಟಿಗೆ ಪ್ರಾಬ್ಲಮ್ ಇದೆ, ಈ ತಕ್ಷಣ ಒಂದು ಇಂಜೆಕ್ಷನ್ ಕೊಡಬೇಕು, 60,000 ರೂಪಾಯಿದು.
ನಾಳೆನೇ ಆಪರೇಷನ್ ಮಾಡಿಬಿಡೋಣ. ಏನಾಗಿದೆ? ಇಲ್ಲ ಇಲ್ಲ, ನಿಮ್ ನೋಡಿ ಹಾರ್ಟು 72 ಬಿಡಿ ಬೇಕಾಯಿತು, 98. ನೀವು ಎದುರಿಸಿದ್ರೆ ಮತ್ತೆ ಇನ್ನೇನು ಹಾರ್ಟ್ ಬೀಟ್ ಜಾಸ್ತಿ ಆಗ್ದಂಗೆ ಏನಾಗತ್ತೆ? ಎದುರಿಸಬೇಡಿ, ಮಾತ್ರೆ ಕೊಡಿ, ಒಂದೆರಡು ದಿನ ಚೆಕ್ ಮಾಡಿ. ನಾನು ನಾಳೆ ಎಲ್ಲ ನಾಡಿದ್ದು ಇಸ್ರೇಲ್ಗೆ ಹೋಗ್ತಾ ಇದ್ದೀನಿ. ನೋ ಎಲ್ಲೂ ಹೋಗ್ಬಾರ್ದು, ವಿಮಾನದಲ್ಲೇ ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಏನೇನೋ ಆಯಿತು, ನೀನು ಬದುಕಲ್ಲ, ಸಾಯ್ತೀಯ. ನಾನಂದ್ರೆ ನಾನು ಸತ್ರು ಆಪರೇಷನ್ಗೆ ಒಪ್ಕೊಳ್ಳಲ್ಲ, 60,000 ಇಂಜೆಕ್ಷನ್ ಬೇಕಾಗಿಲ್ಲ. ಸೀದಾ ಬಂದೆ ನಮ್ಮ ಇನ್ನೊಬ್ಬರು ಸ್ನೇಹಿತರು ಡಾಕ್ಟರ್, ಅವ್ರಿಗೆ ಹೇಳಿದೆ ಇಲ್ಲೇನೂ ಆಗಿಲ್ಲ. ಅವ್ರು ಕೇಳಿದ್ರು, ಇಲ್ಲೇನಾರ ಆಯ್ತಾ? ಇಲ್ಲ. ಇಲ್ಲಿ ಇಲ್ಲ. ಬೆವರು ಬಂತ? ಇಲ್ಲ. ಏನು ಬೇಕಾಗಿಲ್ಲ. ಆಸ್ಪ್ರಿನ್ ಅಂತ ಒಂದು ಮಾತ್ರೆ ಬರ್ಕೊಟ್ರು, 50 ಪೈಸಾ. ಸ್ವಲ್ಪ ದಿನ ತಗೊಂಡೆ, ಆಮೇಲೆ ಬಿಟ್ಬಿಟ್ಟೆ. ಆದ್ರೆ ಆ ರಾತ್ರಿ ಇಡೀ ಡಾಕ್ಟ್ರು ಹೇಳಿದ್ದು, ಈ ದಿನ ನಿನಗೇನೂ ಆಗತ್ತೆ, ಏನಾದರೂ ಆದ್ರೆ. ಏನೂ ಆಗಲಿಲ್ಲ. ಅದನ್ನೇಳು ವರ್ಷ ಆಯಿತು. ಇಸ್ರೇಲಿಗೆ ಪ್ರಕಾಶ್ ನನ್ನನ್ನು ಕರೆಸಿದ್ರು, ಅದಾದ್ಮೇಲೆ ಅಲ್ಲಿರೋ ಫಾದರ್ ನನ್ನನ್ನು ಕರೆಸಿದ್ರು. 3 ಸಲ ನಾನು ಹೋಗಿ ಬಂದೆ. ನನ್ನ ಹತ್ರ ದುಡ್ಡಿಲ್ಲ. ಎಲ್ಲ ಟ್ರಾವೆಲ್ ಏಜೆನ್ಸೀಸ್ ನೋಡ್ಕೊಂಡ್ರು, ಪ್ರಕಾಶ್ ನೋಡ್ಕೊಂಡ್ರು. Praise the Lord. Hallelujah. ನನಗೆ ಆರೋಗ್ಯ ಇವತ್ತು 68 ವರ್ಷ ಆಯಿತು. ಇದುವರೆಗೂ ನಾನು ಬದುಕಿದ್ದೀನಿ ಅಂದರೆ ಪ್ರಲಾಪಗಳು 3:20, ನೀನು ಉಳಿದಿರುವುದು ದೇವರ ಕರುಣೆಯಿಂದ ಮಾತ್ರ. ನನಗೆ ಯೇಸು ವೈದ್ಯರಾದರು. ಯೇಸು ಪೂರೈಸುವ ದೇವರು. ಆದಿಕಾಂಡ 22:6-8, ಅಬ್ರಹಾಮ ಇಸಾಕನನ್ನು ಕರ್ಕೊಂಡು ಬೆಟ್ಟಕ್ಕೆ ಹೋಗ್ತಾನೆ, ಮೋರಿಯಾ. ದೇವರು ಹೇಳ್ತಾನೆ, ನೀನು ಅತಿಯಾಗಿ ಪ್ರೀತಿಸುವ ನಿನ್ನ ಮುದ್ದು ಮಗನನ್ನ ಮೋರಿಯಾದಲ್ಲಿ ತಗೊಂಡ್ಬಂದು ನನಗೆ ಬಲಿ ಕೊಡು. ಅಬ್ರಹಾಮ ದೇವರ ವಾಕ್ಯ ಮೀರೋದೇ ಇಲ್ಲ. ಇಸಾಕನನ್ನು ಕರೆದು ಬಲಿ ಅರ್ಪಿಸಕ್ಕೆ ಹೋದ್ರು. ಆ ಬೆಟ್ಟ ಹತ್ತುವಾಗ ಇಸಾಕ್ ಕೇಳ್ದ, ನಾವು ಕತ್ತೆ ಇದೆ, ಸೌದೆ ಇದೆ, ಪ್ರತಿಯೊಂದು ಇದೆ, ಕುರಿನೇ ತಗೊಂಬಂದಿಲ್ಲಲ್ಲ, ದಹನ ಬಲಿ ಅರ್ಪಿಸಲು ಏನು ತಂದಿಲ್ವಲ್ಲ. ಅದಕ್ಕೆ ಅಬ್ರಹಾಮ್ ಹೇಳ್ತಾರೆ, ಎಲ್ಲ ದೇವರು ಪೂರೈಸ್ತಾರೆ. ಪೂರೈಸುವ ದೇವರು, ಒದಗಿಸುವ ದೇವರು. ಈಗ ಒಂದು 6-7 ವರ್ಷದ ಹಿಂದೆ ತನಕ ನನಗೆ ದುಡ್ಡಿನ ಕಷ್ಟನೇ ಗೊತ್ತಿಲ್ಲ. ಸಿನಿಮಾದಲ್ಲಿದ್ದೆ ಚೆನ್ನಾಗಿತ್ತು, ಡ್ರಾಮಾದಲ್ಲಿದ್ದೆ ಚೆನ್ನಾಗಿತ್ತು, ಅದನ್ನು ಬಿಟ್ಟು ಯೇಸುವಿನ ಸನ್ನಿಧಿಗೆ ಬಂದೆ ಚೆನ್ನಾಗಿತ್ತು, ಒಂದು ಕೊರತೆ ಇರಲಿಲ್ಲ. ಯಾಕೆಂದ್ರೆ ಅವತ್ತಿಂದ ಇವತ್ತಿನವರೆಗೂ ನಾನು ಸುಮಾರು 630 ಹಾಡು ಬರ್ದೆ. ಶ್ರೀ ಯೇಸು ನಾಮ ಅತಿಶಯ ನಾಮ ಇದೆಲ್ಲ ಬರ್ದೆ ನಾನು. ನನ್ನ ಕ್ಯಾಸೆಟ್ ಸಿಡಿಗಳು ಜನ ತಗೊಳ್ತಾ ಇದ್ರು.
ಒಂದು ಹೆಂಗೋ ನನ್ಗೆ ಬದುಕ್ತಿದ್ದೆ. ನನ್ನ ಹತ್ರ ದುಡ್ಡು ಜಾಸ್ತಿ ಇದ್ದಾಗ ಹಲವಾರು ಸ್ನೇಹಿತರ ಮದುವೆಗೆ ಸಹಾಯ ಮಾಡಿದೆ, ಸಾಲ ಕೊಡಲಿಲ್ಲ. ಮನೆ ಕಟ್ಟೋರಿಗೆ ಮನೆ ಕಟ್ಟೋದಕ್ಕೆ ಸ್ವಲ್ಪ ದೊಡ್ಡ ಅಮೌಂಟ್ ಅಲ್ಲ, ಲಕ್ಷಗಟ್ಟಲೆ ಇಲ್ಲ, ನನ್ನ ಕ್ಯಾಸೆಟ್ನಲ್ಲಿ ಬಂದ ಹಣವನ್ನು ಅವ್ರಿಗೆ ಕೊಟ್ಟೆ, ವಿದ್ಯಾಭ್ಯಾಸಕ್ಕೆ ಕೊಟ್ಟೆ. ತುಂಬ ಜನಕ್ಕೆ ಹೇಳ್ಬಾರ್ದು, ಈ ಕೈನಲ್ಲಿ ಕೊಟ್ಟಿದ್ದು ಇನ್ನೊಂದು ಕೈ ಗೊತ್ತಾಗಬಾರ್ದು. ಆದರೆ ನನಗೆ ಅವತ್ತು ಪರಿಸ್ಥಿತಿ ಅಷ್ಟು ಚೆನ್ನಾಗಿದ್ದೆ. ಎಷ್ಟು ಮದುವೆಗಳನ್ನು ನಾನೇ ನಿಂತಿದ್ದು ಮಾಡಿಸ್ದೆ, ಎಲ್ಲ ಚೆನ್ನಾಗಿತ್ತು. ಯಾವಾಗ ಕ್ಯಾಸೆಟ್ CD ಬಿದ್ದೋಯ್ತು, ಯಾರೂ ತಗೊಳ್ತಿಲ್ಲ. ನನ್ನ ರೂಮ್ನಲ್ಲಿ 15 ಲಕ್ಷ ರೂಪಾಯಿದು CD ಕ್ಯಾಸೆಟ್ಗಳು ಹಾಳು ಬಿದ್ದೋಗಿದೆ. ಇದ್ದಕ್ಕಿದ್ದಂತೆ ವರಮಾನ ಹೋಯ್ತು, ಕೊರೋನಾ ಬಂತು, ಲಾಕ್ಡೌನ್ ಬಂತು, ಏನು ಮಾಡಬೇಕು ಗೊತ್ತಿಲ್ಲ, ಕಾಸಿಲ್ಲ, ಕಾಸಿಲ್ಲ. ನಂತರ ಕಥೋಲಿಕ ಧರ್ಮಸಭೆಯಲ್ಲಿ 35 ವರ್ಷ ಸುವಾರ್ತೆ ಸಾರಿದ್ರು, ನನಗೆ ಸ್ಯಾಲ್ರಿ ಇಲ್ಲ, ತಪ್ಪು ತಿಳ್ಕೊಬೇಡಿ. ಮತ್ತೆ ಯಾವುದೇ ಧ್ಯಾನದಲ್ಲಿ ಇಷ್ಟೇ ದುಡ್ಡು ಕೊಡಬೇಕು ಅಂತ ನಾನು ಡಿಮ್ಯಾಂಡೇ ಮಾಡಿಲ್ಲ. ಕವರ್ನಲ್ಲಿ ಏನು ಕೊಡ್ತಾರೋ ಅದನ್ನು ತಗೊಂಡು ನಮ್ಮ ಆರ್ಗನಿಸ್ಟು ನಾವೆಲ್ಲರೂ ಹಂಚ್ಕೊಳ್ತೀವಿ, ಪೆಟ್ರೋಲ್ಗೆಲ್ಲ ಕಾಸದು. ತುಂಬ ಅಪಪ್ರಚಾರ ಆಯಿತು, ಒಂದು ದಿನಕ್ಕೆ 1 ಲಕ್ಷ ಬೇಕು TK ಜಾರ್ಜ್ಗೆ ಅಂತ. ಸತ್ಯವಾಗ್ಲೂ ಇಲ್ಲ. ಇಂಥ ಅಪಪ್ರಚಾರ ಮಾಡುವವರು ಯಾರಾದರೂ ನಿಮಗೆ ಹೇಳಿದ್ರೆ ಪ್ರೂವ್ ಮಾಡಕ್ಕೆ ಹೇಳಿ. ಯಾವುದೇ ಗುರುಗಳನ್ನು ಕೇಳಿ, ಅವರು ಹೇಳ್ತಾರೆ ನಿಮಗೆ TK George ಆಗಲ್ಲ. ನಾ ದುಡ್ಡಿನಿಂದ ಓಡಲೇ ಇಲ್ಲ, ಆಸ್ತಿ ಅಂತಸ್ತಿನ ಹಿಂದೆ ಓಡಲಿಲ್ಲ, ಯೇಸುವಿಗಾಗಿ ಓಡಿದೆ ನಾನು. ಕೊನೆಗೆ ಈ 2-3 ವರ್ಷ ತುಂಬ ಟೈಟ್ ಆಯಿತು, ಹಣ ಇಲ್ಲ. ಆಗ ನನ್ನ ಟೀಮ್ನಲ್ಲಿ ಬರ್ತಿದ್ದ ಒಬ್ಬ ಹಿಂದೂ ಹುಡುಗ, ಬ್ರಾಹ್ಮಣ್, ಅವ್ರು ಮತ್ತೆ ಸಿಕ್ಕಿದ್ರು ನನಗೆ 7-8 ವರ್ಷದ ನಂತರ. ನಾನು ಕೇಳಿದೆ, ಏನು ಮಾಡ್ತಿದ್ದಾರೆ? ಪಾಸ್ಟರ್ ಆಗಿದ್ದೀನಿ. ನಿಮ್ಮನ್ನು ಫೋಟೋ ಕರ್ಕೊಂಡೋಗಿದ್ದು ನಾನೇ ಅಲ್ವಾ? ಹೌದು ಬ್ರದರ್, ಕ್ಯಾಥಲಿಕ್ ಚರ್ಚಲ್ಲಿ ಪ್ರೀಚಿಂಗ್ಗೆ ಅವಕಾಶ ಇಲ್ಲ, ಮತ್ತು ಫಾದರ್ ಆಗೋಕ್ಕಾಗಲ್ಲ, ಅದಕ್ಕೆ ಪ್ರೊಟೆಸ್ಟೆಂಟ್ ಸೇರಿ ಈಗ ಪಾಸ್ಟರ್ ಆಗಿದ್ದೀನಿ ನಾನು. ವಿದ್ಯಾಭ್ಯಾಸ ಇಲ್ಲ, ಆದರೆ ಒಳ್ಳೆ ಪ್ರಸಂಗ ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಜೀವನ. ಒಂದು ಸಣ್ಣ ಪೆಟ್ಟಿಗೆ ಅಂಗಡಿಯಲ್ಲಿ ಇದ್ದರು ಅವರು, ಹೆಂಡತಿ ಮಕ್ಕಳು. ಈಗ ಒಂದು ಒಳ್ಳೆ ಮನೆ. ನಾನು ಕೇಳಿದೆ, ಒಂದು ಕ್ಯಾಸೆಟ್ ರಿಲೀಸ್ ಮಾಡಿಲ್ಲ, ಏನೂ ಇಲ್ಲ, ಹೇಗೆ ನಿಮಗಿಷ್ಟು? ಅವರಂದರು, ನಾನು 500 ಕುಟುಂಬಕ್ಕಾಗಿ ಪ್ರೇಯರ್ ಮಾಡ್ತಾ ಇದ್ದೀನಿ. ಪ್ರತಿದಿನ ನಾನು ಪ್ರೇಯರ್ ಮಾಡೋಕ್ಕೆ ನಿಂತಿದ್ದೀನಿ. ಪ್ರತಿ ತಿಂಗಳು 500 ಕುಟುಂಬದವರು 500-500 ರೂಪಾಯಿ ಹತ್ತರಲ್ಲಿ ಒಂದು ಭಾಗ ನನಗೆ ಕೊಡ್ತಾ ಇದ್ದಾರೆ. ನನಗೆ ಬೇಕಾದಷ್ಟಾಗಿ ಉಳಿತಾ ಇದೆ. ಮನೆ ಕಟ್ಟಿಸ್ಕೊಂಡು ಈಗ ಹಾಲ್ ಕಟ್ಟಿಸ್ತಾ ಇದ್ದೀನಿ. ನಿಮಗೆ ಬ್ರದರ್? ನನಗೆ ಗೊತ್ತಿಲ್ಲ, ನನಗೆ ಹಂಗೇನೂ ಇಲ್ಲ. ಯಾರಾದರೂ ಸ್ನೇಹಿತರು ಕಳಿಸ್ಕೊಟ್ರೆ ಅವ್ರಿಗಾಗಿ ಪ್ರಾರ್ಥಿಸ್ತೇನೆ. ಕ್ಯಾಥಲಿಕ್ ಚರ್ಚಲ್ಲಿ ಹೀಗೆಲ್ಲ ಮಾಡಿದ್ರೆ ಹೊರಗಾಗ್ತಾರೆ ನಮ್ಮನ್ನು.
ನಿಮ್ಗೆ ಯಾರು ಏನೂ ಇಲ್ಲ, ಯಾರೂ ಇಲ್ಲ. ನಾನೇ ಸ್ವಂತ ಚರ್ಚ್ ಮಾಡಿಕೊಂಡೆ, ನಾನೇ ಫಸ್ಟು, ನಾನೇ ಬಿಷಪ್ಪು. ಪ್ರೇಯರ್ ಮಾಡ್ತೀನಿ, ಬರ್ತಾರೆ 500 ಕುಟುಂಬ. ಅವ್ರ ಮನೆ ಮನೆಗೆ ಹೋಗಿ ಪ್ರೇಯರ್ ಮಾಡ್ತೀನಿ, ಅವ್ರ ಕುಟುಂಬನ ಬಂಧನದಿಂದ ಬಿಡುಗಡೆ ಮಾಡ್ತೀನಿ. ನನ್ನ ಗುರು ನೀವು ಬ್ರದರ್, ನೀವು ಚೆನ್ನಾಗಿರ್ಬೇಕು. ಇಲ್ಲ ನೀನು ಮಾಡು, ನನಗೆ ದೇವರು ಕೊಡ್ತಾರೆ. ಇನ್ನೇನಾದರೂ ಮಾಡ್ಬೇಕೀಗ. ಕ್ಯಾಸೆಟ್, CD, album ಯಾರೂ ನೋಡ್ತಾ ಇಲ್ಲ, CD ಪ್ಲೇಯರೇ ಇಲ್ಲ. ಒಂದಿನ ಪ್ರೇಯರ್ ಮಾಡುವಾಗ ದೇವರು ಹೇಳಿದ್ರು, 3 ವರ್ಷದ ಹಿಂದೆ ನೀನು ದುಂದುಗಾರ ಮಗ ಸಿನಿಮಾ ಮಾಡು. ನಾನು ಸಿನಿಮಾ ಎಷ್ಟು ದುಡ್ಡು ಬೇಕು, 25,000 ಲಕ್ಷನಾದ್ರೂ ಬೇಕು, ನೀನು ದುಂದುಗಾರ ಮಗ ಸಿನಿಮಾ ಮಾಡು. ಅನೌನ್ಸ್ ಮಾಡಿದೆ, ದುಂದುಗಾರ ಸಿನಿಮಾ ಮಾಡಕ್ಕೆ ದೇವರು ಪರ್ಮಿಷನ್ ಕೊಟ್ಟಿದ್ದಾರೆ, ಎಲ್ಲರೂ ಪ್ರೇಯರ್ ಮಾಡಿ. ನಂತರ ದುಡ್ಡಿಲ್ಲ, ಯಾರಾದರೂ ದುಡ್ಡು ಹಾಕೋರು ಸ್ಪಾನ್ಸರ್ಸ್ ಇದ್ದರೆ ಮುಂದೆ ಬನ್ನಿ. 1 ತಿಂಗಳು, 2 ತಿಂಗಳು, 3 ತಿಂಗಳು ಯಾರೂ ಬರ್ತಾ ಇಲ್ಲ. ಆಮೇಲೆ ಆಮೇಲೆ ಒಬ್ಬರು ಇಬ್ಬರು ಸ್ವಲ್ಪ ಸಹಾಯ ಮಾಡಕ್ಕೆ ಬಂದರು. ಆ ದುಡ್ಡಿನಲ್ಲಿ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಇತ್ತು. ಅವಾಗ ಒಂದು ವಾಟ್ಸಪ್ ಮೆಸೇಜ್ ಬಂತು, ಬ್ರದರ್, ದೇವರ ಮಹಿಮೆಗಾಗಿ ನೀವು ಮಾಡುತ್ತಿರುವ ಈ ಸಿನಿಮಾದ ಒಂದು 40% ನಾನು ಖರ್ಚು ಮಾಡ್ತೀನಿ, ನಿಮಗೆ ಸಹಾಯ ಪ್ರಾರ್ಥಿಸಿ ನೋಡಿ ಅಂತಂದರು. ದೇವರು ಮುಂಚೆನೇ ಹೇಳಿದರು, ನಿನಗೆ ಗೊತ್ತಿಲ್ಲದ ವ್ಯಕ್ತಿಯೊಬ್ಬರು ಬರ್ತಾರೆ, ನಿನಗೆ ಸಹಾಯ ಮಾಡ್ತಾರೆ. ಆ ವ್ಯಕ್ತಿ ಯಾರು ಅಂತ ನನಗೆ ಗೊತ್ತಿಲ್ಲ. ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ, ಆಮೇಲೆ ಲೈವ್ ಮಾತಾಡಿದೆ. ತಕ್ಷಣ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು. 6 ದಿನ ಶೂಟಿಂಗ್ ಮಾಡಿದ್ವಿ. ಅರ್ಧ ಶೂಟಿಂಗ್ ಮುಗೀತು. ತುಂಬ ಜನ ಅಂದರು ದರ್ಶನಿಗೆ ತಗೊಳ್ಳೋಣ, ಕಿಚ್ಚ ಸುದೀಪ್ ತಗೊಳ್ಳೋಣ. ಅವ್ರ ಪಿಕ್ಚರ್ ಅಲ್ಲ, ಇದು ಯೇಸುವಿನ ಪಿಕ್ಚರ್. ಅರ್ಧ ಮುಗೀತು, ನಮ್ಮ ಡಿಸ್ಟರ್ಬೆನ್ಸ್ ಎಲ್ಲ ಆಯಿತು. 10-11 ಲಕ್ಷ ರೂಪಾಯಿ ಖರ್ಚು ಆಯಿತು. ಮುಂದೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಪೂರೈಸುವ ದೇವರು. ಹಾಗೆ ಈಗ ಮತ್ತೆ ಅನೌನ್ಸ್ ಮಾಡ್ತಾ ಇದ್ದೀನಿ, ಯಾರಾದರೂ ಸ್ಪಾನ್ಸರ್ಸ್ ಇದ್ದರೆ ಸಹಾಯ ಮಾಡಿ, ದೇವರ ಮಹಿಮೆಗಾಗಿ ಮಾತ್ರ. ನನಗಿರೋದು ಒಂದೇ ಆಸೆ, ಯೇಸುವಿನ ಸೇವೆ ಮಾಡ್ತಾ ಮಾಡ್ತಾ ಕೊನೆ ಉಸಿರು ಹೋಗ್ಬೇಕು. ಈಗ 68 ಆಯಿತು, ಕ್ಷಣಗಣನೆ ಆರಂಭವಾಯಿತು. ಏನೂ ಇಲ್ಲ ದುಃಖ ಪಡೋಕ್ಕೆ. ನನಗೆ ಫಾದರ್ ಇದ್ದಾರೆ, ಫಾದರ್ ಫ್ರಾಂಕ್ಲಿನ್. ಒಂದು ತಂದೆ ಥರ ಪ್ರೀತಿ ಮಾಡ್ತಾರೆ, ಒಂದು ಸ್ನೇಹಿತನ ಥರ, ಒಂದು ಗುರು ಥರ. ಮಂಜುಳಾ ಜೋಯ್, ನನ್ನ ತಮ್ಮ ಡೇವಿಸ್, ನಮ್ಮ ಟೀಮ್ ಮೆಂಬರ್ಸ್, ನಮ್ಮ ಡ್ರೈವರ್ ಸತ್ಯ ಎಲ್ಲರೂ ಪ್ರೀತಿಸ್ತಾರೆ. ಆದರೆ ಹಣ ನಿಮ್ಮ ಹತ್ರ ಇದ್ದರೆ ನೀವು ಸಹಾಯ ಮಾಡಿ ದೇವರ ಮಹಿಮೆಗಾಗಿ. ಒದಗಿಸುವ ದೇವರು, ಇದುವರೆಗೂ ಒದಗಿಸಿದವರು ಇನ್ನು ಮುಂದೆ ಕೂಡ ಒದಗಿಸುತ್ತಾರೆ. ನನಗೆ ನನ್ನ ಯೇಸು ತಾಯಿಯಾದರು. ಎತ್ತ ತಾಯಿ ನಿನ್ನನ್ನು ಮರೆತರು ನಾನು ನಿನ್ನನ್ನು ಮರೆಯಲಾರೆ. ತಾಯಿಯಾದರು, ನನ್ನ ಗುರಾಣಿಯಾದರು. ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡವೂ ನಾನಿದ್ದೇನೆ ಅಂತ ಹೇಳಿ ಅವರು ನನಗೆ ಬಲವಾದರು. ನಿನ್ನ ಮುಪ್ಪಿನವರೆಗೆ ನಾನಿದ್ದೇನೆ, ನಿನ್ನನ್ನು ಉಂಟು ಮಾಡಿದವನು ನಾನೇ, ನಿನ್ನನ್ನು ಹೊರುವವನು ನಾನೇ, ಭಯಪಡಬೇಡ, ಹೆದರಬೇಡ ಅಂತ ಹೇಳಿದವರು ನನ್ನ ರಕ್ಷಕರು ಯೇಸು. ಯೆಶಾಯ 43:1, 2, 3. ನದಿಗಳ ಮೇಲೆ ನಡೆಯುವಾಗ ನೀನು ಮುಳುಗುವುದಿಲ್ಲ, ಬೆಂಕಿಯ ಮಧ್ಯೆ ಚಲಿಸುವಾಗ ಜ್ವಾಲೆಗಳು ನಿನ್ನನ್ನು ದಹಿಸುವುದಿಲ್ಲ. ಬೆಂಕಿ ಇದೆ, ಕಣ್ಣೀರಿನ ಹೊಳೆ ಇದೆ, ಆದರೆ ಮುಳುಗಾಕ್ಬಿಡಲ್ಲ, ಸುಡಾಕ್ಬಿಡಲ್ಲ ಯೇಸು. ಹೆದರಬೇಡಿ, ಧೈರ್ಯವಾಗಿರಿ, ಯೇಸು ಇದ್ದಾರೆ. ನನಗೆ ನನ್ನ ಯೇಸು ಸರ್ವಸ್ವ. ನಿಮಗೆ ನಿಮ್ಮ ಯೇಸು ಏನಾಗಿದ್ದಾರೆ? ಅವ್ರ ಜೊತೆಗೆ ಜೀವನ ಮಾಡಿ, ಒಂದೊಂದು ಕ್ಷಣನ ಅವ್ರ ಜೊತೆಗೆ ಬಾಳಿ. ದೇವರ ಆಶೀರ್ವಾದ. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ. ಇದನ್ನು ನೋಡುತ್ತಿರುವ ಪ್ರತಿಯೊಬ್ಬರು ಆಶೀರ್ವಾದ ಹೊಂದಲಿ. ಬಂದ ಕೇಡುಗಳು, ಬರಲಿರುವ ಕೇಡುಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ನೀವು ಯಾರು ಅಂತ ನಿಮ್ಮನ್ನು ನೀವೇ ಇವರಿಗೆ ಪ್ರಕಟಪಡಿಸಿ. ಯೇಸುವೆ, ಎಲ್ಲ ಕೇಡುಗಳು ಇವರನ್ನು ಬಿಟ್ಟು ಹೋಗಲಿ. ಎಲ್ಲ ದೆವ್ವ ಪೀಡೆ ಪಿಶಾಚುಗಳು ಶಾಪಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲು. ಪರಲೋಕದ ದ್ವಾರವನ್ನು ತೆಗೆದು ಇವರನ್ನು ತುಂಬಿ ತುಳುಕುವಷ್ಟು ಆಶೀರ್ವದಿಸಿ. ಪೇತ್ರನ ಎರಡು ದೋಣಿಯಲ್ಲಿ ತುಂಬಿ ತುಳುಕುವಷ್ಟು ಮೀನು ಕೊಟ್ಟವರೇ, ಇವರ ಬಾಳಿನಲ್ಲಿ ತುಂಬಿ ತುಳುಕುವಂತೆ ಆಶೀರ್ವದಿಸಿ. ಇವರು ಸಹಾಯ ಮಾಡುವ ಕೈಗಳಾಗಲಿ, ಕೊಡುವ ಕೈಯಾಗಲಿ, ಭಿಕ್ಷೆ ಎತ್ತದಿರಲಿ. ಯೇಸು ಇವರೆಲ್ಲರನ್ನು ಆಶೀರ್ವದಿಸಿ. ನಮ್ಮ ದುಂದುಗಾರ ಮಗ ಸಿನಿಮಾಕ್ಕೆ ಸಹಾಯ ಮಾಡಲು ಮುಂದೆ ಬರುವವರನ್ನು, ಅವರ ಕುಟುಂಬವನ್ನು ಆಶೀರ್ವದಿಸಿ. ಅವರ ಕುಟುಂಬದಲ್ಲಿರುವ ರೋಗಿಗಳು ಸೌಖ್ಯ ಹೊಂದಲಿ, ದೆವ್ವ ಪೀಡೆಗಳು ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡಿದ್ದೇನೆ, ಬೇಡಿದ್ದನ್ನು ಹೊಂದಿಕೊಂಡಿದ್ದೇವೆ. ಹೊಸ ವರ್ಷದ ಹೊಸ ಆಶೀರ್ವಾದಗಳು ಬೆನ್ನತ್ತಿ ಬರಲಿ. ಆಮೇನ್, ಆಮೇನ್.